ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಪ್ರಿಯಾಂಕಾ ರಾಠೋಡ್. ಸೊ ಈ ಒಂದು ಯೂಟ್ಯೂಬ್ ಚಾನಲ್ನಲ್ಲಿ, ಅಂದರೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನಲ್ಲಿ ಬೇರೆ ಬೇರೆ ಒಂದು ವಿಷಯಗಳಿಗೆ ಸಂಬಂಧಪಟ್ಟಂತೆ ಕ್ಲಾಸಸ್ಗಳನ್ನು ನಾನು ಮಾಡ್ತಾ ಇದ್ದೀನಿ. ಅಂದರೆ ಯಾವುದೇ ಒಂದು ಎಕ್ಸಾಮ್ ಆಗಿರ್ಬೋದು, ಕೆ ಪಿ ಎಸ್ ಸಿ ಆಗಿರ್ಬೋದು, K E A, group C, ಆಮೇಲೆ ಪಿ ಸಿಯಿಂದ ಹಿಡ್ಕೊಂಡು ಡಿ ಸಿ ಎಕ್ಸಾಮ್ವರೆಗೆ ಎಲ್ಲರಿಗೂ ಹೆಲ್ಪ್ ಆಗೋ ರೀತಿಯಲ್ಲಿ ಥಿಯರಿಯನ್ನು ಕೂಡ ಮಾಡ್ತಾ ಇದ್ದೀನಿ, ಎಮ್ ಸಿ ಕ್ಯೂಗಳನ್ನು ಮಾಡ್ತಾ ಇದ್ದೀನಿ, ಒನ್ ಲೈನರ್ ಕ್ವಶನ್ಸ್ಗಳನ್ನು ಕೂಡ ಮಾಡ್ತಾ ಇದ್ದೀನಿ. ಈಗಾಗಲೇ ಭಾರತದ ಸಂವಿಧಾನದ ಥಿಯರಿ ಕ್ಲಾಸನ್ನು ಮತ್ತು ಎಮ್ ಸಿ ಕ್ಯೂ ಕ್ಲಾಸನ್ನು ಅದನ್ನು ಮುಗಿಸಿದ್ದೀನಿ. ಮತ್ತು ಭಾರತದ ಇತಿಹಾಸದ ಎರಡು ಕ್ಲಾಸನ್ನು ಥಿಯರಿ ಮೂಲಕ ಮಾಡಿ ಎಮ್ ಸಿ ಕ್ಯೂಗಳನ್ನು ಇವಾಗ ನಾನು ಮಾಡ್ತಾ ಇದ್ದೀನಿ. So N C R T based ಆಗಿರುವಂತಹ ಪ್ರಶ್ನೆಗಳನ್ನು ನಾನು ಪ್ರಾಚೀನ ಇತಿಹಾಸದಿಂದ ಸ್ಟಾರ್ಟ್ ಮಾಡಿದ್ದೀನಿ. ಈಗಾಗಲೇ ಮೂರು ಸಂಚಿಕೆಗಳು ಮುಗ್ದಿದೆ, ಸೊ ನೀವು ಕೂಡ ನೋಡ್ಕೋಬೋದು. ಇವತ್ತಿನ ಭಾಗದಲ್ಲಿ ಒಂದು ಹೊಸ ಪ್ರಯತ್ನವನ್ನು ಮಾಡಬೇಕು ಅಂತ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಇದೇನಂತ ಹೇಳಬೇಕಂದ್ರೆ, ಭೂಗೋಳಶಾಸ್ತ್ರ ಯಾರ್ಯಾರು ಬಿಗಿನರ್ ಇದ್ದೀರಲ್ಲ, ಸೊ ಅವ್ರಿಗೂ ಕೂಡ ಹೆಲ್ಪ್ ಆಗೋ ರೀತಿಯಲ್ಲಿ, ಮತ್ತು ಯಾರು ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿಯನ್ನು ನಡೆಸ್ತಾ ಇದ್ದೀರಾ ಇಬ್ಬರಿಗೂ ಕೂಡ ಅನುಕೂಲ ಆಗಲಿ ಅನ್ನುವಂಥ ದೃಷ್ಟಿಯಿಂದ ಇವತ್ತು ನಾನು ಭೂಗೋಳ ಅಂದರೆ ನಮ್ಮ ಭಾರತದ ಭೂಗೋಳದ ಕುರಿತಾಗಿ ನಾನು ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ಆದಷ್ಟು ನನ್ನ ಕಡೆಯಿಂದ ಈಸಿಯಾಗಿ ಅರ್ಥ ಮಾಡಿಸ್ಲಿಕ್ಕೆ ಪ್ರಯತ್ನವನ್ನು ಪಡ್ತಾ ಇದ್ದೀನಿ. ಸೊ ಒಂದು ವೇಳೆ ಅರ್ಥ ಆಗಲಿಲ್ಲ ಅಂದರೆ ನೀವು ಕಮೆಂಟ್ ಮಾಡಿ ಹೇಳ್ಬೋದು, ಇನ್ನೊಮ್ಮೆ ವಿಡಿಯೋ ಮಾಡಿ ಅದನ್ನು ಇನ್ನೂ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಲಿಕ್ಕೆ ಪ್ರಯತ್ನವನ್ನು ಪಡ್ತೀನಿ. ನೋಡಿ, ನಾವು ಅಂದರೆ ಈ ಜಿಯೋಗ್ರಫಿಯಲ್ಲಿ ಏನಾಗುತ್ತೆ, ನಮಗೆ ನಕ್ಷೆಯ ಮೂಲಕ ಹೇಳಿದರೆ ಸ್ವಲ್ಪ ಅರ್ಥ ಆಗುತ್ತೆ, ಇಲ್ಲಾಂದರೆ ಇಷ್ಟು ವಿಸ್ತೀರ್ಣ, ಇಷ್ಟು ಕರಾವಳಿ ಪ್ರದೇಶ ಅಂತ ಗೊತ್ತಾಗತ್ತೆ. ಆದರೆ ಮ್ಯಾಪ್ನ ಮೂಲಕ ತಿಳಿಸಿದ್ರೆ ಇನ್ನೂ ಈಸಿ ಆಗತ್ತೆ, ಬಿಗ್ನರ್ಸ್ಗೂ ಕೂಡ ಹೆಲ್ಪ್ ಆಗತ್ತೆ ಅನ್ನುವಂಥ ದೃಷ್ಟಿಯಿಂದ ಭಾರತದ ಕೆಲವೊಂದು ಪ್ರಮುಖವಾದಂತಹ ವಿಷಯಗಳನ್ನು ಇವತ್ತಿನ ಸಂಚಿಕೆಯಲ್ಲಿ ನಾವು ನೋಡೋಣ. ಸೊ ಇನ್ನೊಂದು ಟೆಲಿಗ್ರಾಮ್ ಚಾನಲನ್ನು ಜಾಯಿನ್ ಆಗೋ ಮೂಲಕ ಪ್ರತಿದಿನ ನೀವು ಕ್ವಿಝಸ್ಗಳನ್ನು ಅಟೆಂಡ್ ಮಾಡ್ಬೋದು. ಕಮೆಂಟ್ ಬಾಕ್ಸ್ನಲ್ಲಿ ಅದರ ಲಿಂಕನ್ನು ಕೊಟ್ಟಿರ್ತೀನಿ. ಸೊ ಹಾಗಾದರೆ ಇವತ್ತಿನ ಕ್ಲಾಸಲ್ಲಿ ನಾವು ಯಾವ ಯಾವ ವಿಷಯಗಳ ಮೇಲೆ ಫೋಕಸ್ ಮಾಡ್ತಾ ಇದ್ದೀವಿ ಅಂದರೆ, ಸೊ ಭಾರತದ ವಿಸ್ತೀರ್ಣ ಆಗಿರ್ಬೋದು, ಭಾರತದ ಅಕ್ಷಾಂಶ ರೇಖಾಂಶ ಆಗಿರ್ಬೋದು, ಸೊ ಪ್ರಪಂಚದ ಒಂದು ಮ್ಯಾಪ್ನಲ್ಲಿ ನಮ್ಮ ಭಾರತದ ಸ್ಥಾನ ಅಥವಾ ಯಾವ ದಿಕ್ಕಿನಲ್ಲಿದೆ ಅನ್ನುವಂಥದ್ದು, ಸೊ ಮತ್ತು ಉತ್ತರದಿಂದ ದಕ್ಷಿಣದವರೆಗೆ ಮತ್ತು ಪೂರ್ವದಿಂದ ಪಶ್ಚಿಮದವರೆಗೆ ಭಾರತದ ಒಂದು ಉದ್ದ ಅಗಲವನ್ನು, ಸೊ ಈ ರೀತಿಯಾದಂತಹ ಪ್ರಮುಖ ಅಂಶಗಳನ್ನು ನಿಧಾನಕ್ಕೆ ನಿಮಗೆ ಅರ್ಥ ಮಾಡಿಸ್ಲಿಕ್ಕೆ ಪ್ರಯತ್ನವನ್ನು ಪಡ್ತಾ ಇದ್ದೀನಿ. ಹಾಗಾದರೆ ಟೈಮ್ ವೇಸ್ಟ್ ಮಾಡೋದು ಬೇಡ, ಕ್ಲಾಸನ್ನು ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನಮ್ಮ ಒಂದು ಭಾರತದ ದಿಕ್ಕು ಅಂದರೆ ನಮ್ಮ ಒಂದು ಪ್ರಪಂಚದ ನಕ್ಷೆಯನ್ನು ನಾವು ನೋಡಿದಾಗ ಭಾರತ ಯಾವ ದಿಕ್ಕಿನಲ್ಲಿ ಬರುತ್ತೆ ಅನ್ನೋದನ್ನು ಇವಾಗ ನೋಡೋಣ. ಇದಕ್ಕಿಂತ ಮುಂಚೆ ಸ್ವಲ್ಪ ನಿಮಗೆ ಮಾಹಿತಿಯನ್ನು ಹೇಳ್ತೀನಿ. ಅದೇನಂತ ಹೇಳಬೇಕಂದ್ರೆ, ಏನು ಭೂಗೋಳಶಾಸ್ತ್ರಜ್ಞರು ಅಥವಾ ನಾ ಏನು ಈ ಒಂದು ಮ್ಯಾಪ್ನ ಕುರಿತಾಗಿ ನಮಗೆ ಅರ್ಥ ಆಗಲಿ ಅನ್ನುವಂಥ ದೃಷ್ಟಿಯಿಂದ ನಾವು ಕೆಲವೊಂದು ಇಮ್ಯಾಜಿನರಿ ಲೈನ್ಸ್ಗಳನ್ನು ಅಥವಾ ಕಲ್ಪನಾತೀತ ರೇಖೆಗಳನ್ನು ಮಾಡ್ಕೊಂಡಿದ್ದೀವಿ. ಎಲ್ಲಿ? ನಮ್ಮ ತಲೆಯಲ್ಲಿ ಅಲ್ಲ, ಸೊ ಈ ಒಂದು ಭೂಪಟದ ಮೇಲೆ ಅಥವಾ ಈ ಒಂದು ಏನು ನಮ್ಮ ಒಂದು ಪ್ರಪಂಚದ ನಕ್ ಏನು ಮ್ಯಾಪ್ನ ಮೇಲೆ ಅಂತ ಹೇಳ್ಬೋದು. ಯಾಕೆ ಅಂತ ಈ ಐದು ಪ್ರಮುಖವಾದಂಥ ಕಲ್ಪನಾತೀತ ರೇಖೆಗಳು ಇದೆ ಅಂದರೆ ಅಂದರೆ ಈ ಬೇರೆ ಬೇರೆ ಪ್ರದೇಶಗಳು ಯಾವ ಸ್ಥಳದಲ್ಲಿ ಇದೆ ಅನ್ನೋದನ್ನು ನಿಖರವಾಗಿ ನಾವು ಅರ್ಥ ಮಾಡ್ಕೊಳ್ಳಿಕ್ಕೋಸ್ಕರ ಕೆಲವೊಂದು ಕಾಲ್ಪನಿಕ ರೇಖೆಗಳನ್ನು ನಾವು ನಾವು ನಮ್ಮ ಒಂದು ನಕ್ಷೆಯ ಮೇಲೆ ಅಥವಾ ಭೂಪಟದ ಮೇಲೆ ನೋಡ್ಬೋದು, ನಮ್ಮ ಗ್ಲೋಬ್ ಮೇಲೆ ಕೂಡ ನೋಡ್ಬೋದು. ಓಕೆ, ಇಡೀ ಪ್ರಪಂಚವನ್ನು ಸಣ್ಣ ಗಾತ್ರದಲ್ಲಿ ನಾವು ನೋಡೋದು ಎದ್ರ ಮೇಲೆ ಅಂದರೆ ಗ್ಲೋಬ್ನಲ್ಲಿ ನೋಡ್ಬೋದಾಗಿದೆ. ಇವಾಗ ನಾನು ಐದು ರೇಖೆಗಳನ್ನು ಹೇಳಲ್ಲ, ಇವಾಗ ಸದ್ಯಕ್ಕೆ ಎರಡು ಪ್ರಮುಖವಾದಂತಹ ಕಲ್ಪನಾತೀತ ಅಥವಾ ಇಮ್ಯಾಜಿನರಿ ಲೈನ್ಸ್ ಇವಾಗ ಸದ್ಯಕ್ಕೆ ಬೇಕಾಗಿರೋದ್ರಿಂದ ಅದನ್ನು ಹೇಳ್ತಾ ಇದ್ದೀನಿ. ಮುಂದಿನ ಕ್ಲಾಸ್ಗಳಲ್ಲಿ ಉಳಿದವುಗಳನ್ನು ಕೂಡ ಎಕ್ಸ್ಪ್ಲೇನ್ ಮಾಡ್ತೀನಿ. ಓಕೆ, ಸೊ ನೋಡಿ, ನಮ್ಮ ಒಂದು ಗ್ಲೋಬನ್ನು ಸೊ ಈ ರೀತಿಯಾಗಿ ನಾವು ನೋಡಿದಾಗ ಇಲ್ಲಿ ಒಂದು ರೇಖೆ, ಇಲ್ಲಿ ಪ್ರಮುಖವಾದಂತಹ ಒಂದು ರೇಖೆ ಬರುತ್ತೆ. ಇಲ್ಲಿ ನೋಡಿ, ಸೊ ಈ ಒಂದು ಭಾಗದಲ್ಲಿ ಬರುವಂತಹ ಒಂದು ಕಲ್ಪನಾತೀತ ರೇಖೆಯನ್ನು ನಾವೇನಂತ ಕರಿತೀವಿ? ಇಕ್ವೇಟರ್ ಅಥವಾ ಸಮಭಾಜಕ ವೃತ್ತ. ಓಕೆ, ಹಾಗಾದರೆ ಈ ಸಮಭಾಜಕ ವೃತ್ತ ಅಥವಾ ಇಕ್ವೇಟರ್ ಏನು ಮಾಡುತ್ತೆ ಅಂದರೆ ಇದು ಉತ್ತರಾರ್ಧ ಗೋಳ ಮತ್ತು ದಕ್ಷಿಣಾರ್ಧ ಗೋಳವನ್ನಾಗಿ ಭೂಮಿಯನ್ನ ಎರಡು ಈಕ್ವಲ್ ಪಾರ್ಟ್ ಆಗಿ, ಅಂದರೆ ಉತ್ತರಾರ್ಧ ಗೋಳ ಮತ್ತು ದಕ್ಷಿಣಾರ್ಧ ಗೋಳವನ್ನಾಗಿ ಏನು ಏನು ಡಿವೈಡ್ ಮಾಡುವಂತಹ ಒಂದು ಕಲ್ಪನಾತೀತ ರೇಖೆಯನ್ನು ಅಥವಾ ಇಮ್ಯಾಜಿನರಿ ಲೈನನ್ನು ನಾವು ಇಕ್ವೇಟರ್ ಅಂತ ಕರಿತೀವಿ. ಸೊ ಎರಡು ಭೂಮಿಯನ್ನು ಎರಡು ಭಾಗವನ್ನಾಗಿ ಮಾಡುವಂತಹ ಕಲ್ಪನಾತೀತ ರೇಖೆಯನ್ನು ನಾವು ಇಕ್ವೇಟರ್ ಅಥವಾ ಸಮಭಾಜಕ ವೃತ್ತ ಅಂತ ಹೇಳ್ತೀವಿ. ಸೊ ಇದನ್ನು ಝೀರೋ ಡಿಗ್ರಿ ಅಕ್ಷಾಂಶದ ಮೂಲಕ ನಾವು ಇದನ್ನು ಗುರುತಿಸ್ತೀವಿ, ಝೀರೋ ಡಿಗ್ರಿ ಅಕ್ಷಾಂಶ. ಅದೇ ರೀತಿಯಾಗಿ ಇನ್ನೊಂದು ಕಲ್ಪನಾತೀತ ರೇಖೆ ಬರುತ್ತೆ, ಇಮ್ಯಾಜಿನರಿ ಲೈನ್. ಅದು ಯಾವುದು ಅಂದರೆ ಇಲ್ಲಿ ನೋಡಿ. ಸೊ ಇದು ನಮ್ಮ ಇನ್ನೊಂದು ಕಲ್ಪನಾತೀತ ರೇಖೆ. ಇದನ್ನು ನಾವೇನಂತ ಕರಿತೀವಿ? ಪ್ರೈಮ್ ಮೆರಿಡಿಯನ್ ಅಂತ ಕರಿತೀವಿ. ಓಕೆ, ಸೊ ಪ್ರೈಮ್ ಮೆರಿಡಿಯನ್ ಅಂತ ಕರಿತೀವಿ. ಕನ್ನಡದಲ್ಲಿ ಇದನ್ನ ಪ್ರಧಾನ ರೇಖಾಂಶ, ಪ್ರಧಾನ ರೇಖಾಂಶ. ಹಾಗಾದ್ರೆ ಇದು ಯಾವ ರೀತಿಯಾಗಿ ಡಿವೈಡ್ ಮಾಡುತ್ತೆ ಅಂದರೆ, ಸೊ ಭೂಮಿಯನ್ನ ಏನು ಪೂರ್ವಾರ್ಧ ಗೋಳ ಮತ್ತು ಪಶ್ಚಿಮಾರ್ಧ ಗೋಳವಾಗಿ, ಸೊ ಪೂರ್ವಾರ್ಧ ಗೋಳ ಮತ್ತು ಪಶ್ಚಿಮಾರ್ಧ ಗೋಳವಾಗಿ ಭೂಮಿಯನ್ನ ಎರಡು ಈಕ್ವಲ್ ಪಾರ್ಟ್ನಲ್ಲಿ ಉದ್ದವಾಗಿ ಡಿವೈಡ್ ಮಾಡುವಂಥದ್ದು. ಸೊ ಈ ಕಡೆ ವೆಸ್ಟರ್ನ್ ವೆಸ್ಟರ್ನ್ ಹೆಮಿಸ್ಪಿಯರ್ ಮತ್ತು ಈ ಕಡೆ ಏನು ಈಸ್ಟರ್ನ್ ಹೆಮಿಸ್ಪಿಯರ್ ಅನ್ನಾಗಿ ಭೂಮಿಯನ್ನ ಎರಡು ಈಕ್ವಲ್ ಪಾರ್ಟ್ ಆಗಿ ಡಿವೈಡ್ ಮಾಡುವಂತಹ ಕಲ್ಪನಾತೀತ ರೇಖೆಯನ್ನ ನಾವು ಪ್ರಧಾನ ರೇಖಾಂಶ ಅಂತ ಕರಿತೀವಿ. ಸೊ ಇದನ್ನ ನಾವು ಝೀರೋ ಡಿಗ್ರಿ ರೇಖಾಂಶದ ಮೂಲಕ ಗುರುತಿಸ್ತೀವಿ, ಝೀರೋ ಡಿಗ್ರಿ ರೇಖಾಂಶ. ಸೊ ಇಲ್ಲಿ ಬರುವಂಥದ್ದು ಇದು ಅಕ್ಷಾಂಶ, ಉದ್ದವಾಗಿ ಬರುವಂಥದ್ದು ರೇಖಾಂಶ. ಓಕೆ, ಸೊ ಇವಾಗ ನೀವು ಅರ್ಥ ಮಾಡ್ಕೊಂಡಿರೋದೇನು, ಇದು ನಾರ್ತ್ ನಾರ್ದರ್ ಏನು ಇಲ್ಲಿ ಉತ್ತರಾರ್ಧ ಗೋಳ, ಇದು ದಕ್ಷಿಣಾರ್ಧ ಗೋಳ, ಇದನ್ನ ಡಿವೈಡ್ ಮಾಡೋದು ಇಕ್ವೇಟರ್. ಅದೇ ರೀತಿಯಾಗಿ ವೆಸ್ಟರ್ನ್ ಹೆಮಿಸ್ಪಿಯರ್ ಮತ್ತು ಈಸ್ಟರ್ನ್ ಹೆಮಿಸ್ಪಿಯರನ್ನು ಡಿವೈಡ್ ಮಾಡೋದು ಯಾವುದು? Prime meridian. Okay, ಹಾಗಾದರೆ ನಮ್ಮ ಒಂದು ಭಾರತ ಭಾರತ ಎಲ್ಲಿ ಬರುತ್ತೆ ಅಂತ ಇವಾಗ ನಾವು ನೋಡೋಣ. ಅಂದರೆ ಯಾವ ದಿಕ್ಕಿನಲ್ಲಿ ಬರುತ್ತೆ ಅನ್ನೋದನ್ನು ನೋಡಬೇಕಂದ್ರೆ ಸೊ ಇಲ್ಲಿ ನಾವು ನೋಡ್ಬೋದು. ಸೊ ಇಲ್ಲಿ ನಮ್ಮ ಒಂದು ಭಾರತ ಬರುತ್ತೆ. ಓಕೆ, ಈ ಒಂದು ಭಾಗದಲ್ಲಿ, ಯಾವ ಭಾಗದಲ್ಲಿ? ಸೊ ಇದು ಪ್ರಮುಖವಾಗಿ ನಾರ್ತ್ ಈಸ್ಟರ್ನ್ ಭಾಗದಲ್ಲಿ. ಸೊ ಈಗಾಗಲೇ ನಾನು ಹೇಳಿದ್ನಲ್ಲ, ಇದು ಈಸ್ಟರ್ನ್ ಹೆಮಿಸ್ಪಿಯರ್, ಇದು ವೆಸ್ಟರ್ನ್ ಹೆಮಿಸ್ಪಿಯರ್ ಅಂತ. ಸೊ ಇದು ನೋಡಿ ನಾರ್ತ್ ಈಸ್ಟರ್ನ್ ಪಾರ್ಟ್ ಅಂದರೆ ಈಶಾನ್ಯ ದಿಕ್ಕಿನಲ್ಲಿ, ನಾರ್ತ್ ಈಸ್ಟರ್ನ್ ಅಥವಾ ಈಶಾನ್ಯ ದಿಕ್ಕಿನಲ್ಲಿ ನಾವು ನಮ್ಮ ಭಾರತವನ್ನು ನೋಡ್ಬೋದು. ಇಲ್ಲಿ ದಯವಿಟ್ಟು ನೀವು ನೆನ್ಪಿಟ್ಕೋಬೇಕಾಗಿರೋದು ಎನ್ ಮತ್ತು ಇ ಅಂತ ನೆನ್ಪಿಟ್ಕೊಳ್ಳಿ. ನಾರ್ತ್ ಈಸ್ಟರ್ನ್ ಅಂತ ಕನ್ನಡದಲ್ಲಿ ನೆನ್ಪಿಟ್ಕೋಬಹುದು, ಅದೇ ಇದು ಮುಂದೆ ನಿಮಗೆ ಹೆಲ್ಪ್ ಆಗುತ್ತೆ, ಎಲ್ಲಿ ಹೆಲ್ಪ್ ಆಗುತ್ತೆ ಅಂತ ಕೂಡ ನಿಮಗೆ ಹೇಳ್ತೀನಿ. ಸೊ ನಮ್ಮ ಭಾರತ ಬರೋದು ನಾರ್ತ್ ಈಸ್ಟರ್ನ್ ಭಾಗದಲ್ಲಿ, ನಮ್ಮ ಭೂ ಏನು ಪ್ರಪಂಚದ ಒಂದು ನಕ್ಷೆಯ ಮೇಲೆ ಈ ಈಶಾನ್ಯ ಭಾಗದಲ್ಲಿ ಬರುತ್ತೆ. ಹಾಗಾದರೆ ಈ ಒಂದು ಸಮಭಾಜಕ ವೃತ್ತದಿಂದ ಭಾರತ ಎಷ್ಟು ದೂರದಲ್ಲಿದೆ ಅಂತ ಕೇಳಿದರೆ ಒಂಬೈನೂರ ಮೂವತ್ತ್ಮೂರು ಕಿಲೋಮೀಟರ್ ದೂರದಲ್ಲಿ ಇದೆ. ಸಮಭಾಜಕ ವೃತ್ತದಿಂದ ಭಾರತದ ದೂರ ಎಷ್ಟು ಅಂತ ಕೇಳಿದರೆ ಒಂಬೈನೂರ ಮೂವತ್ತ್ಮೂರು ಕಿಲೋಮೀಟರ್ ಆಗತ್ತೆ. ಸೊ ಅದೇ ರೀತಿಯಾಗಿ ಈ ಒಂದು ಭಾರತದ ಪಕ್ಕದಲ್ಲಿರುವಂತಹ ಅಂಡಮಾನ್ ನಿಕೋಬಾರ್ ದ್ವೀಪಗಳಿಂದ, ಸೊ ಭಾರತದ ಪಕ್ಕದಲ್ಲಿರುವಂತಹ ಅಂಡಮಾನ್ ಮ ನಿಕೋಬಾರ್ ದ್ವೀಪಗಳಿಂದ ಸೊ ಎಷ್ಟು ದೂರದಲ್ಲಿದೆ ಈ ಈಕ್ವೇಟರ್, ಎಷ್ಟು ದೂರದಲ್ಲಿದೆ ಅಂತ ಕೇಳಿದರೆ ಸೊ ಇದು ಪ್ರಮುಖವಾಗಿ ಏಳ್ನೂರ ಐವತ್ತೆರಡು ಕಿಲೋಮೀಟರ್ ದೂರದಲ್ಲಿದೆ. ಓಕೆ, ಇಷ್ಟು ಅರ್ಥ ಆಯಿತು ಅಂತ ಅನ್ಕೋತೀನಿ. ಭೂಮಿಯನ್ನು ನಾವು ಕೆಲವೊಂದು ಇಮ್ಯಾಜಿನರಿ ಲೈನ್ಸ್ ಮೂಲಕ ಡಿವೈಡ್ ಮಾಡ್ತೀವಿ. ಅದರಲ್ಲಿ ಎರಡು ಪ್ರಮುಖವಾದಂತಹ ಇಮ್ಯಾಜಿನರಿ ಲೈನ್ಸ್ ಅಂದರೆ ಸಮಭಾಜಕ ವೃತ್ತ ಮತ್ತು ಪ್ರಧಾನ ರೇಖಾಂಶ. ಸೊ ಇದು ಸಮಭಾಜಕ ವೃತ್ತ ಉತ್ತರಾರ್ಧ ಗೋಳ ಮತ್ತು ದಕ್ಷಿಣಾರ್ಧ ಗೋಳ ಅಂತ ಈಕ್ವಲ್ ಪಾರ್ಟ್ ಆಗಿ ಭೂಮಿಯನ್ನು ಡಿವೈಡ್ ಮಾಡಿದರೆ, ಪ್ರಧಾನ ರೇಖಾಂಶ ಸೊ ಪೂರ್ವಾರ್ಧ ಗೋಳ ಮತ್ತು ಪಶ್ಚಿಮಾರ್ಧ ಗೋಳ ಅನ್ನಾಗಿ ಭೂಮಿಯನ್ನು ಎರಡು ಈಕ್ವಲ್ ಪಾರ್ಟ್ನಲ್ಲಿ ಡಿವೈಡ್ ಮಾಡುತ್ತೆ. ಸೊ ಆ ಕಾರಣದಿಂದ ನಾವು ನೋಡಿದರೆ ನಮ್ಮ ಭಾರತ ಯಾವ ಸ್ಥಾನದಲ್ಲಿ ಬರುತ್ತೆ? ನಾರ್ತ್ ಈಸ್ಟರ್ನ್ ನಾರ್ತ್ ಈಸ್ಟರ್ನ್ ಭಾಗದಲ್ಲಿ, ಅಂದರೆ ಈಶಾನ್ಯ ಭಾಗದಲ್ಲಿ. ಸೊ ಭಾರತ ಸಮಭಾಜಕ ವೃತ್ತದಿಂದ ಒಂಬೈನೂರ ಮೂವತ್ತ್ಮೂರು ಕಿಲೋಮೀಟರ್ ದೂರದಲ್ಲಿದೆ. ಅಂಡಮಾನ್ ನಿಕೋಬಾರ್ ದ್ವೀಪದಿಂದ ಸಮಭಾಜಕ ವೃತ್ತ ಏಳ್ನೂರ ಐವತ್ತೆರಡು ಕಿಲೋಮೀಟರ್ ದೂರದಲ್ಲಿದೆ. ಇಷ್ಟು ಅರ್ಥ ಆಯಿತು ಅಂತ ಅಂದ್ಕೊಂಡು ನೆಕ್ಸ್ಟ್ ಹೋಗ್ತೀನಿ. ಅಂದರೆ ನಾನು ಮುಂದಿನ ಕ್ಲಾಸಸ್ಗಳಲ್ಲಿ ನಿಮಗೆ ಈ ಎಲ್ಲ ಈ ಅಕ್ಷಾಂಶ, ರೇಖಾಂಶ, ಟೈಮ್ ಆಗಿರ್ಬೋದು, ಮತ್ತು ಡಿಗ್ರಿಗಳು ಆಗಿರ್ಬೋದು, ಎಲ್ಲವನ್ನ ತಿಳಿಸ್ಕೊಂಡು ಹೋಗ್ತಾ ಇರ್ತೀನಿ. ಇವಾಗ ಬೇಸಿಕ್ ಅರ್ಥ ಮಾಡ್ಕೊಳ್ಳೋಣ ಅಂತ. ಓಕೆ, ಇದು ಅರ್ಥ ಆಯಿತು ಅಂತ ನೆಕ್ಸ್ಟ್ ಹೋಗೋಣ. ಈಗ ನಾವು ಭಾರತ ಯಾ ಪ್ರಪಂಚದ ಒಂದು ನಕಾಶೆಯಲ್ಲಿ ಈಶಾನ್ಯ ಭಾಗದಲ್ಲಿದೆ ಅಂತ ನೋಡ್ಕೊಂಡ್ವಿ. ಹಾಗಾದರೆ ಇವಾಗ ಭಾರತಕ್ಕೆ ಬಂದ್ಬಿಡೋಣ. ಭಾರತಕ್ಕೆ ಬಂದ ನಂತರ ಸೊ ಭಾರತದ ಟೋಟಲ್ ವಿಸ್ತೀರ್ಣ ಎಷ್ಟು? ಸೊ ನಾವು ಭಾರತದ ಟೋಟಲ್ ವಿಸ್ತೀರ್ಣ ಅಂದರೆ ಈ ಹಿಮಾಲಯ ಅದು ಇದು ಅಕ್ಕಪಕ್ಕದ್ದು ಎಲ್ಲ ಸೇರಿಸ್ಕೊಂಡು ನಮ್ಮ ಒಂದು ಭಾರತದ ಟೋಟಲ್ ವಿಸ್ತೀರ್ಣ ಎಷ್ಟು ಅಂತ ಕೂಡ ನಿಮಗೆ ಕೇಳಿದ್ದಾರೆ. ಸೊ ಟೋಟಲ್ ವಿಸ್ತೀರ್ಣ ಇದೆಯಲ್ಲ, ಸೊ ಮೂವತ್ತೆರಡು ಲಕ್ಷದ ಎಂಬತ್ತೇಳು ಸಾವಿರದ ಎರಡುನೂರ ಅರವತ್ತ್ಮೂರು ಚದರ್ ಕಿಲೋಮೀಟರ್. ಮೂವತ್ತೆರಡು ಲಕ್ಷದ ಎಂಬತ್ತೇಳು ಸಾವಿರದ ಎರಡುನೂರ ಅರವತ್ತ್ಮೂರು ಚದರ್ ಕಿಲೋಮೀಟರ್ ಭಾರತದ ಸಂಪೂರ್ಣ ವಿಸ್ತೀರ್ಣ ಬರುತ್ತೆ. ಅಕ್ಕಪಕ್ಕದ ಹಿಮಾಲಯ ಪರ್ವತಗಳನ್ನೆಲ್ಲ ನಾವು ಕನ್ಸಿಡರ್ ಮಾಡಿದರೆ. ಓಕೆ, ಇದು ನಮ್ಮ ಭಾರತದ ವಿಸ್ತೀರ್ಣ. ಹಾಗಾದರೆ ಇಲ್ಲಿ ನೋಡಿ, ಮೊದಲು ಜಮ್ಮು ಕಾಶ್ಮೀರ ಅಂತ ಇತ್ತು, ಆಮೇಲೆ ಲಡಾಖ್ ಅದೊಂದು ಸಪ್ರೇಟ್ ಪ್ರಾಂತ್ಯವಾಗಿ ಅದನ್ನು ನಾವು ಡಿವೈಡ್ ಮಾಡಿದ್ವಿ. ಸೊ ಲಡಾಖ್ ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೆ, ಲಡಾಖ್ ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೆ ಭಾರತ ಎಷ್ಟು ಉದ್ದವನ್ನು ಹೊಂದಿದೆ ಅಂತ ಕೇಳಿದರೆ ಮೂರು ಸಾವಿರದ ಎರಡುನೂರ ಹದಿನಾಲ್ಕು ಕಿಲೋಮೀಟರ್ಗಳಷ್ಟು ಉದ್ದವನ್ನು ಹೊಂದಿದೆ. ಸೊ ಉತ್ತರದಿಂದ ದಕ್ಷಿಣದವರೆಗೆ ಭಾರತದ ಉದ್ದ ಎಷ್ಟು ಅಂತ ಕೇಳಿದರೆ ಮೂರು ಸಾವಿರದ ಎರಡುನೂರ ಹದಿನಾಲ್ಕು ಕಿಲೋಮೀಟರ್. ಸೊ ಅದೇ ರೀತಿಯಾಗಿ ಗುಜರಾತ್ನಿಂದ ಅರುಣಾಚಲ್ ಪ್ರದೇಶದವರೆಗೆ ಭಾರತದ ಅಗಲ ಎಷ್ಟು ಅಂತ ಕೇಳಿದರೆ ಎರಡು ಸಾವಿರದ ಒಂಬೈನೂರ ಮೂವತ್ತ್ಮೂರು ಕಿಲೋಮೀಟರ್ಗಳಷ್ಟು ಅಗಲವನ್ನು ನೋಡ್ಬೋದು. ಅಂದರೆ ಎಲ್ಲಿಂದ ಎಲ್ಲಿವರೆಗೆ? ಗುಜರಾತ್ನಿಂದ ಅರುಣಾಚಲ್ ಪ್ರದೇಶವರೆಗೆ. ಓಕೆ, ಇದು ಅರ್ಥ ಆಯ್ತಾ? ಸೊ ಟೋಟಲ್ ವಿಸ್ತೀರ್ಣ ಮೂವತ್ತೆರಡು ಲಕ್ಷದ ಎಂಬತ್ತೇಳು ಸಾವಿರದ ಎರಡುನೂರ ಅರವತ್ತ್ಮೂರು ಚದರ್ ಕಿಲೋಮೀಟರ್ ಭಾರತದ ಕಂಪ್ಲೀಟ್ ವಿಸ್ತೀರ್ಣ. ಉತ್ತರದಿಂದ ದಕ್ಷಿಣಕ್ಕೆ ಉದ್ದ ಮೂರು ಸಾವಿರದ ಎರಡುನೂರ ಹದಿನಾಲ್ಕು ಕಿಲೋಮೀಟರ್. ಗುಜರಾತ್ನಿಂದ ಅರುಣಾಚಲ್ ಪ್ರದೇಶವರೆಗೆ ಭಾರತದ ಅಗಲ ಎರಡು ಸಾವಿರದ ಒಂಬೈನೂರ ಮೂವತ್ತ್ಮೂರು ಕಿಲೋಮೀಟರ್ ಅಂತ ನೆನ್ಪಿಟ್ಕೊಳ್ಳಿ. ಓಕೆ, ಇದು ಮೂರು ಪಾಯಿಂಟ್ ಅರ್ಥ ಆಗಿದೆ ಅಂತ ಅಂದ್ಕೊಂಡು ಮುಂದೆ ಹೋಗ್ತೀನಿ. ಓಕೆ, ಇವಾಗ ಭಾರತದಲ್ಲಿ ಭಾರತವನ್ನು ನಾವೇನಂತ ಕರಿತೀವಿ? ಪರ್ಯಾಯ ದ್ವೀಪ ಅಂತ ಕರಿತೀವಿ. ಅಂದರೆ ಪ್ರಮುಖವಾಗಿ ಭಾರತ ಮೂರು ಕಡೆಯಿಂದ ಮೂರು ಕಡೆಯಿಂದ ಈ ಒಂದು ನೀರ ಜಲಾವೃತವಾಗಿದೆ. ಮೂರು ಕಡೆಯಿಂದ ಜಲಾವೃತವಾಗಿದ್ದು ಒಂದು ಕಡೆ ಭೂಭಾಗವನ್ನು ಹೊಂದಿರೋದ್ರಿಂದ ಭಾರತವನ್ನು ಪರ್ಯಾಯ ದ್ವೀಪ ಅಂತ ನಾವು ಕನ್ಸಿಡರ್ ಮಾಡ್ತೀವಿ. ಹಾಗಾದರೆ ಎಲ್ಲಿಂದ ಎಲ್ಲಿಯವರೆಗೆ ಎಷ್ಟು ವಿಸ್ತೀರ್ಣ, ಭೂಭಾಗ ಎಷ್ಟು, ಜಲಭಾಗ ಎಷ್ಟು ಅಂತ ಹೇಳಬೇಕಂದ್ರೆ, ಸೊ ಇಲ್ಲಿ ನೀವು ಪಿಂಕ್ ಕಲರ್ನಲ್ಲಿ ನಿಮಗೆ ಕಾಣಿಸ್ತಿದೆ ಅಲ್ಲ, ಸೊ ಇದು ನಾವು ನಮ್ಮ ಭಾರತದ ಭೂಭಾಗ ಅಂತ ಹೇಳ್ಬೋದು. ಅಂದರೆ ಭೂಮಿಯಿಂದ ಆವೃತವಾದಂತಹ ಭಾರತದ ಭಾಗವನ್ನು ನಾವು ಭೂಭಾಗ ಅಂತ ಕರಿತೀವಿ. ಹಾಗಾದರೆ ಎಷ್ಟು ಕಿಲೋಮೀಟರ್ ವರೆಗೆ ಭಾರತ ಭೂಭಾಗವನ್ನು ಹೊಂದಿದೆ ಅಂದರೆ ಹದಿನೈದು ಸಾವಿರದ ಎರಡುನೂರು ಕಿಲೋಮೀಟರ್ಗಳಷ್ಟು ಭೂಭಾಗವನ್ನು ಭಾರತವು ಒಳಗೊಂಡಿದೆ. ಹಾಗಾದರೆ ಈ ಒಂದು ಜಲಭಾಗ ಅಥವಾ ಕರಾವಳಿ ಪ್ರದೇಶ ಇಲ್ಲಿ ನೀವು ನೋಡ್ಬೋದು, ಈ ಬ್ಲೂ ಕಲರ್ನಲ್ಲಿ ಬರುವಂತಹ ಒಂದು ಭಾಗ ಇದೆ ಅಲ್ಲ, ಸೊ ಇದು ನಮ್ಮ ಕರಾವಳಿ ಪ್ರದೇಶ. ಹಾಗಾದರೆ ಯಾಕೆ ಇದು ಕರಾವಳಿ ಪ್ರದೇಶ ಪ್ರದೇಶ ಅಂತ ಹೇಳಬೇಕಂದ್ರೆ, ಸೊ ಈ ಒಂದು ವೆಸ್ಟರ್ನ್ ಪಾರ್ಟ್ನಲ್ಲಿ ಅರೇಬಿಯನ್ ಸಮುದ್ರವನ್ನು, ಈಸ್ಟರ್ನ್ ಪಾರ್ಟ್ನಲ್ಲಿ ಬಂಗಾಳ ಕೊಲ್ಲಿ ಅಥವಾ ಬೇ ಆಫ್ ಬೆಂಗಾಲನ್ನು, ಮತ್ತು ದಕ್ಷಿಣ ಭಾಗದಲ್ಲಿ ಹಿಂದೂ ಮಹಾಸಾಗರವನ್ನು ಹೊಂದಿರೋದ್ರಿಂದ ಸೊ ಭಾರತ ಮೂರು ಕಡೆಯಿಂದ ಜಲಾವೃತ ಆಗಿದೆ. ಸೊ ವೆಸ್ಟ್ ಪಾರ್ಟ್ನಲ್ಲಿ ಅರೇಬಿಯನ್ ಸಮುದ್ರ, ಈಸ್ಟ್ ಪಾರ್ಟ್ನಲ್ಲಿ ಬೇ ಆಫ್ ಬೆಂಗಾಲ್ ಮತ್ತು ದಕ್ಷಿಣ ಭಾಗದಲ್ಲಿ ಹಿಂದೂ ಮಹಾಸಾಗರದಿಂದ ಮೂರು ಕಡೆಯಿಂದ ಈ ಒಂದು ಭಾರತ ಜಲಾವೃತ ಆಗಿದೆ. ಇವಾಗ ಭಾರತದ ಕರಾವಳಿಯ ಉದ್ದ ಎಷ್ಟು ಅಂತ ಕೇಳಿದರೆ ಎಷ್ಟಂತ ಹೇಳ್ತೀವಿ? ಆರು ಸಾವಿರದ ನೂರು ಕಿಲೋಮೀಟರ್. ಸೊ ಆರು ಸಾವಿರದ ನೂರು ಕಿಲೋಮೀಟರ್ ಅಂದರೆ ಕೇವಲ ಈ ಒಂದು ಕರಾವಳಿ ಪ್ರದೇಶವನ್ನು ನಾವು ಕನ್ಸಿಡರ್ ಮಾಡಿದರೆ ಆರು ಸಾವಿರದ ನೂರು ಕಿಲೋಮೀಟರ್ ಬರುತ್ತೆ. ಆದರೆ ಅಂಡಮಾನ್, ನಿಕೋಬಾರ್ ಈ ಒಂದು ಲಕ್ಷದ್ವೀಪ್ ದ್ವೀಪಗಳನ್ನು ಅದರಲ್ಲಿ ಸೇರಿಸಿದರೆ ಎಷ್ಟು ಕಿಲೋಮೀಟರ್ ವ್ಯಾಪ್ತಿ ಬರುತ್ತೆ ಅಂದರೆ ಏಳು ಸಾವಿರದ ಐದುನೂರ ಹದಿನಾರು ಪಾಯಿಂಟ್ ಆರು ಕಿಲೋಮೀಟರ್ಗಳಷ್ಟು ಕರಾವಳಿ ಪ್ರದೇಶವನ್ನು ಹೊಂದಿದೆ. ಸೊ ಅಂಡಮಾನ್, ನಿಕೋಬಾರ್, ಲಕ್ಷದ್ವೀಪ್ ದ್ವೀಪ್ ದ್ವೀಪಗಳನ್ನು ಹೊರತುಪಡಿಸಿದ್ರೆ ಆರು ಸಾವಿರದ ನೂರು ಕಿಲೋಮೀಟರ್, ಅವುಗಳನ್ನು ಇನ್ಕ್ಲೂಡ್ ಮಾಡಿದರೆ ಏಳು ಸಾವಿರದ ಐದುನೂರ ಹದಿನಾರು ಪಾಯಿಂಟ್ ಆರು ಕಿಲೋಮೀಟರ್. ಹಾಗಾದರೆ ಈ ಭೂಭಾಗ ಮತ್ತು ಜಲಭಾಗ, ಭೂಭಾಗ ಮತ್ತು ಜಲಭಾಗ ಎರಡನ್ನ ಸೇರಿಸಿ ಭಾರತವು ಒಟ್ಟು ಎಷ್ಟು ಗಡಿಯನ್ನು ಹೊಂದಿದೆ ಅಂತ ಕೇಳಿದರೆ, ಸೊ ಭಾರತ ಟೋಟಲ್ ಆಗಿ ಇಪ್ಪತ್ತೆರಡು ಸಾವಿರದ ಏಳ್ನೂರ ಹದಿನಾರು ಪಾಯಿಂಟ್ ಆರು ಕಿಲೋಮೀಟರ್ಗಳಷ್ಟು ಟೋಟಲ್ ಏನು ಗಡಿಯನ್ನು ಹೊಂದಿದೆ. ಭೂಗಡಿ ಮತ್ತು ಜಲಗಡಿ ಎರಡನ್ನ ಸೇರಿಸಿ ಇಪ್ಪತ್ತೆರಡು ಸಾವಿರದ ಏಳ್ನೂರ ಹದಿನಾರು ಪಾಯಿಂಟ್ ಆರು ಕಿಲೋಮೀಟರ್ ಗಡಿಯನ್ನು ಭಾರತ ಹೊಂದಿದೆ ಅಂತ ಹೇಳ್ಬೋದು. ಸೊ ಇಷ್ಟು ಕ್ಲಿಯರ್ ಅಂತ ಅನ್ಕೋತೀನಿ. ಭೂಗಡಿ, ಜಲಗಡಿ ಮತ್ತು ಮೂರು ಕಡೆಯಿಂದ ಜಲಾವೃತ ಆಗಿದೆ. ಮತ್ತು ಮುಂದಿನ ಕ್ಲಾಸಸ್ಗಳಲ್ಲಿ ಭಾರತದ ಒಂದು ಅಂತಾರಾಷ್ಟ್ರೀಯ ರೇಖೆ ಆಗಿರ್ಬೋದು, ಅಕ್ಕಪಕ್ಕದ ದೇಶಗಳು ಆಗಿರ್ಬೋದು, ಆಮೇಲೆ ಕರಾವಳಿ ಪ್ರದೇಶ ಯಾವುದ್ಯಾವುದಕ್ಕೆ ಏನೇನು ಹೆಸರನ್ನು ಇಡಲಾಗಿದೆ, ಪ್ರಮುಖವಾದಂತಹ ಬಂದರುಗಳು, ಅವನ್ನೆಲ್ಲ ಕೂಡ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಇವಾಗ ಸುಮ್ಮನೆ ನಿಮಗೆ ಬೇಸಿಕ್ ಅರ್ಥ ಆಗಲಿ ಅಂತ. ಓಕೆ, ಸೊ ಈ ಟಾಪಿಕ್ ಅರ್ಥ ಆಗಿದೆ ಅಂತ ಅಂದ್ಕೊಂಡು ಮುಂದಿನ ಟಾಪಿಕ್ಗೆ ಹೋಗ್ತಾ ಇದ್ದೀನಿ. ಇವಾಗ ಲೊಕೇಶನ್ ಆಫ್ ಇಂಡಿಯಾ. ಆ ಪ್ರಪಂಚದ ನಕ್ಷೆಯಲ್ಲಿ ನಾವು ನೋಡಿದಾಗ ಎಲ್ಲಿ ಬರುತ್ತೆ ಅಂತ ಹೇಳಿದ್ದೆ ನಾನು, ನಾರ್ತ್ ಈಸ್ಟರ್ನ್ ಪಾರ್ಟ್ನಲ್ಲಿ ಬರುತ್ತೆ ಅಂತ ಹೇಳಿದ್ದೆ, ಹೌದಾ? ಸೊ ನಾರ್ತ್ ಈಸ್ಟರ್ನ್ ಪಾರ್ಟ್ನಲ್ಲಿ ಬಂದರೆ ಇವಾಗ ಇದನ್ನ ಕೂಡ ಈಗ ಲೊಕೇಶನ್ ಇದರ ಒಂದು ಅಕ್ಷಾಂಶ ಮತ್ತು ರೇಖಾಂಶವನ್ನು ನೋಡುವಾಗಲೂ ಕೂಡ ನಾವು ಹೆಂಗೆ ನೋಡಬೇಕು, ಪ್ರಪಂಚದ ಒಂದು ನಕ್ಷೆಯಲ್ಲಿ, ಅಂದರೆ ಆ ನಕ್ಷೆ ತೋರಿಸಿದ್ನಲ್ಲ ಫಸ್ಟಿಗೆ, ಅದರಲ್ಲಿನೇ ಸ್ವಲ್ಪ ನಾವು ಝೂಮ್ ಮಾಡಿಕೊಂಡು ನೋಡ್ತಾ ಇದ್ದೀವಿ ಅಂತ ಅಂದ್ಕೊಳ್ಳಿ. ಸೊ ಆ ಒಂದು ಸ್ಥಾನದಲ್ಲಿ ಭಾರತ ಎಷ್ಟು ಅಕ್ಷಾಂಶ ಮತ್ತು ರೇಖಾಂಶವನ್ನು ಹೊಂದಿದೆ ಅಂತ ಇವಾಗ ನೋಡೋಣ. ಓಕೆ, ಸೊ ನೋಡಿ, ಯಾವುದೇ ಒಂದು ಪ್ರದೇಶವನ್ನು ನಾವು ಅರ್ಥ ಮಾಡ್ಕೊಳ್ಳಿಕ್ಕೆ ಅಥವಾ ಎಕ್ಸಾಕ್ಟಾಗಿ ಆ ಪ್ರದೇಶ ಎಲ್ಲಿ ಬರುತ್ತೆ ಅನ್ನುವಂತಹ ಮಾಹಿತಿಯನ್ನು ತಿಳ್ಕೊಳ್ಳಿಕ್ಕೋಸ್ಕರ ಸೊ ನಾವು ಕೆಲವೊಂದು ರೇಖೆಗಳನ್ನು, ಕಲ್ಪನಾತೀತ ರೇಖೆಗಳನ್ನು ಹಾಕ್ಕೊಂಡಿದ್ದೀವಿ ನಮ್ಮ ಒಂದು ಅನುಕೂಲಕ್ಕೋಸ್ಕರ ಇಡೀ ಒಂದು ಪ್ರಪಂಚದ ಭೂಪಟದ ಮೇಲೆ, ಹೌದಾ? ಸೊ ನೋಡಿ, ಇಲ್ಲಿ ಪ್ರಮುಖವಾಗಿ ಏನು ಪೂರ್ವದಿಂದ ಪಶ್ಚಿಮಕ್ಕೆ ಎಳೆಯಲಾದಂತಹ ಭೂಮಿಗೆ ಸಮಾನಾಂತರವಾಗಿ ಅಥವಾ ಸಮಭಾಜಕ ವೃತ್ತಕ್ಕೆ ಸಮಾನಾಂತರವಾಗಿ ಎಳೆಯಲಾದ, ಅಡ್ಡವಾಗಿ ಎಳೆಯಲಾದಂತಹ ಕಾಲ್ಪನಿಕ ರೇಖೆಗಳನ್ನು ಅಕ್ಷಾಂಶ ಅಂತ ಹೇಳ್ತೀವಿ. ಅಕ್ಷಾಂಶ ರೇಖಾಂಶ ಕ್ಲಾಸ್ ಇನ್ನು ಮುಂದೆ ಡೀಟೇಲ್ ಆಗಿ ಹೇಳ್ತೀನಿ. ಸದ್ಯಕ್ಕೆ ಲೊಕೇಶನ್ ಆಫ್ ಇಂಡಿಯಾ ಅರ್ಥ ಮಾಡಲಿಕ್ಕೆ ನಿಮಗೆ ಐಡಿಯಾ ಕೊಡ್ತಾ ಇದ್ದೀನಿ. ಸೊ ನೋಡಿ, ಸಮಭಾಜಕ ವೃತ್ತದ ಸಮಾನಾಂತರಕ್ಕೆ ಎಳೆಯಲಾದಂತಹ ಇಮ್ಯಾಜಿನರಿ ಅಡ್ಡವಾಗಿ ಎಳೆಯಲಾದಂತಹ ಲೈನ್ಗಳನ್ನು ಅಕ್ಷಾಂಶ ಅಂತ ಕರಿತೀವಿ. ಸೊ ಅದೇ ರೀತಿಯಾಗಿ ಈ ಒಂದು ಪ್ರೈಮ್ ಮೆರಿಡಿಯನ್ ಪ್ರಧಾನ ರೇಖಾಂಶಕ್ಕೆ ಸಮಾನವಾಗಿ ಎಳೆಯಲಾದ ಉದ್ದವಾದ ರೇಖೆಗಳನ್ನು ನಾವೇನಂತ ಕರಿತೀವಿ? ರೇಖಾಂಶ ಅಂತ ಕರಿತೀವಿ. ಓಕೆ, ಹಾಗಾದರೆ ಇವಾಗ ನಮ್ಮ ಭಾರತದ ಅಕ್ಷಾಂಶ ಮತ್ತು ರೇಖಾಂಶ ಎಷ್ಟು ಅಂತ ಇವಾಗ ನೋಡೋಣ. ಓಕೆ, ಭಾರತದ ಅಕ್ಷಾಂಶವನ್ನು ನಾವು ನೋಡಿದ್ರೆ ಇಲ್ಲಿ ನಾವು ನೋಡ್ಬೋದು, ಭಾರತದ ಒಂದು ಅಕ್ಷಾಂಶ ಇಲ್ಲಿ ಕರೆಕ್ಟಾಗಿ ಎಕ್ಸಾಕ್ಟಾಗಿ ಎಷ್ಟಿದೆ ಅಂತ ಹೇಳಬೇಕಂದ್ರೆ eight degree four minutes north.
Eight degree four minutes north. ನಾ ಹೇಳಿದ್ನಲ್ಲ, ಇದೆರಡನ್ನ ನೀವು ನೆನ್ಪಿಟ್ಕೋಬೇಕಾಗತ್ತೆ. ಸೊ ಇದು ನಾರ್ತ್ನಲ್ಲಿ ಬರುತ್ತೆ. ಪ್ರಪಂಚದ ಇದರಲ್ಲಿ ನೋಡ್ಬೇಕಂದ್ರೆ ಇದು eight degree four minutes north, ಮತ್ತು ಈ ಒಂದು ಭಾಗದಲ್ಲಿ thirty seven degree thirty seven degree six minutes ನಾರ್ತ್ನಲ್ಲಿ ಬರುತ್ತೆ. ಇದು ನಮ್ಮ ಭಾರತದ ಅಕ್ಷಾಂಶ. ಭಾರತದ ಅಕ್ಷಾಂಶ ಎಷ್ಟು ಅಂತ ಹೇಳಬೇಕಂದ್ರೆ ಎಂಟು eight degree four minutes north, ಆಮೇಲೆ thirty seven degree six minutes ನಾರ್ತ್ನಲ್ಲಿ ಭಾರತದ ಅಕ್ಷಾಂಶವನ್ನು ನೋಡ್ಬೋದು. ಸೊ ಇಷ್ಟರಲ್ಲಿ ನಮ್ಮ ಭಾರತ ಇದೆ ಅಂತ, ಹೌದಾ? ಹಾಗಾದರೆ ಭಾರತದ ರೇಖಾಂಶ ಭಾರತದ ರೇಖಾಂಶ ಅಂತ ಹೇಳಬೇಕಂದ್ರೆ ಸೊ ಕರೆಕ್ಟಾಗಿ ಈ ಒಂದು ಲೈನ್ ನೀವು ನೋಡ್ಬೋದಲ್ಲ, ಅಂದರೆ ಇಲ್ಲಿ ಅಟ್ಯಾಚ್ ಆಗಿ ಕರೆಕ್ಟಾಗಿ ಇಲ್ಲಿ ಅಟ್ಯಾಚ್ ಆಗಿ ಎಳೆಯಲಾದಂತಹ ಉದ್ದವಾದಂತಹ ರೇಖೆಗಳನ್ನು ಏನಂತ ಕರಿತೀವಿ? ರೇಖಾಂಶ ಅಂತ. ಸೊ ಹಾಗಾದರೆ ಭಾರತದ ರೇಖಾಂಶದ ಕುರಿತಾಗಿ ಸೊ ಎಷ್ಟು? Sixty eight degree seven minutes east. Okay, sixty eight degree seven minute east ಅಂತ ಹೇಳ್ಬೋದು. ಅದೇ ರೀತಿಯಾಗಿ ಈ ಒಂದು ಭಾಗದಲ್ಲಿ ನಾವು ನೋಡಬೇಕಂದ್ರೆ ಎಷ್ಟು ಅಕ್ಷಾಂಶಗಳನ್ನು ಒಳಗೊಂಡಿದೆ ಅಂದರೆ so ninety seven degree twenty six minute east ಅಂತ ಹೇಳ್ಬೋದು. ಇಲ್ಲಿ ಈಸ್ಟ್ ಅಂತಲೇ ಕನ್ಸಿಡರ್ ಮಾಡಬೇಕು, ಯಾಕಂದರೆ ನಾರ್ತ್ ಈಸ್ಟ್ ಭಾಗದಲ್ಲಿದೆ ನಮ್ಮ ಭಾರತ. ನಾವು ಇಲ್ಲಿ ನೋಡಿದ್ವಲ್ಲ, ಓಕೆ, ಸೊ ನಮ್ಮ ಭಾರತ ಇಲ್ಲಿ ನಾವು ನೋಡಿದ್ವಲ್ಲ ನಾರ್ತ್ ಈಸ್ಟ್ ಪಾರ್ಟ್ನಲ್ಲಿ ಬರೋದ್ರಿಂದ ಸೊ ಇಲ್ಲಿ ನಾವು ಏನು ಮಾಡ್ತಾ ಇದ್ದೀವಿ, ಅದರ ಅಕ್ಷಾಂಶ ಅದರ ಅಕ್ಷಾಂಶವನ್ನು ಮತ್ತು ರೇಖಾಂಶವನ್ನು ನೋಡ್ತಾ ಇರೋದ್ರಿಂದ ಸೊ ಇದು ನಾರ್ತ್ನಲ್ಲಿ ನಾರ್ತ್ನಲ್ಲಿ ಅಕ್ಷಾಂಶವನ್ನು ಹೊಂದಿದೆ. ಸೊ ಮತ್ತು ಈಸ್ಟ್ನಲ್ಲಿ ಏನು ಈ ಒಂದು ರೇಖಾಂಶವನ್ನು ಹೊಂದಿದೆ. ಸೊ ಎಷ್ಟು ರೇಖಾಂಶದಲ್ಲಿ ನಮ್ಮ ಭಾರತ ಬರುತ್ತೆ ಅಂತ ಹೇಳಬೇಕಂದ್ರೆ ಸೊ ಈ ಒಂದು ಭಾಗದಲ್ಲಿ sixty eight degree seven minutes east, ಆಮೇಲೆ ಈ ಕಡೆ ಇದೆಯಲ್ಲ ninety seven degree point twenty six east, ಈ ಒಂದು ರೇಖಾಂಶದ ಅಡಿಯಲ್ಲಿ ನಮ್ಮ ಭಾರತ ಬರುತ್ತೆ. ಸೊ ಇಲ್ಲಿ ನೀವು ನೋಡ್ಬೋದಲ್ಲ, ಈ ರೀತಿಯಾಗಿ ಚೌಕಾಕಾರದಲ್ಲಿ ನಮ್ಮ ಭಾರತ ಬಂದಿದೆ. ಅಂದರೆ ಇಷ್ಟರ ಒಳಗೆ ಈ ಒಂದು ರೇಖಾಂಶ ಮತ್ತು ಅಕ್ಷಾಂಶಗಳು ನಮಗೆ ಗೊತ್ತಿದ್ರೆ ಆ ಒಂದು ಪ್ರದೇಶ ಎಲ್ಲಿದೆ ಅಂತ ನಾವು ಎಕ್ಸಾಕ್ಟಾಗಿ ನೋಡ್ಬೋದಾಗಿದೆ. ಸೊ ಮುಂದಿನ ತರಗತಿಗಳಲ್ಲಿ ಈ ಡಿಗ್ರಿಗಳನ್ನು ಹೆಂಗೆ ನೋಡಬೇಕು ಅನ್ನೋದನ್ನು ಕೂಡ ನಾನು ತಿಳಿಸ್ಕೊಡ್ತೀನಿ. ಸೊ ಇವಾಗ ನಾವು ಲೊಕೇಶನನ್ನು ನಾವು ನೋಡಿದಾಗ ನಮ್ಮ ಭಾರತದ್ದು ಸೊ ಇಲ್ಲಿ ಇದೆ ಅಲ್ಲ eight degree four minutes north ಅಂತ ಇದೆ. ಸೊ ಇಲ್ಲಿ thirty seven degree six minute north, ಈ ಕಡೆ ಇದೆಯಲ್ಲ sixty eight degree seven minutes east ಮತ್ತು ninety seven degree twenty six minute ಈಸ್ಟ್ನಲ್ಲಿ ನಮ್ಮ ಭಾರತ ಲೊಕೇಶನ್ ಅಂತ ಹೇಳ್ಬೋದು. ಓಕೆ, ಇಷ್ಟು ಕ್ಲಿಯರ್ ಅಂತ ಅನ್ಕೋತೀನಿ. ಇವಾಗ ಈ ಎರಡೂ ರೇಖಾಂಶಗಳ ನಡುವೆ, ಓಕೆ, ಈ ಎರಡೂ ರೇಖಾಂಶಗಳ ನಡುವೆ ಎಷ್ಟು ನಿಮಿಷಗಳ ಅಂತರ ಇದೆ ಅಂದರೆ ಇಪ್ಪತ್ತೊಂಬತ್ತು ನಿಮಿ ಇಪ್ಪತ್ತೊಂಬತ್ತು ಡಿಗ್ರಿ. ಓಕೆ, ಇಪ್ಪತ್ತೊಂಬತ್ತು ಡಿಗ್ರಿ ಡಿಸ್ಟೆನ್ಸ್ ಇದೆ. ಎಲ್ಲಿಂದ? ಅಲ್ಲಿಂದ ಇಲ್ಲಿವರೆಗೆ, ಅಂದರೆ ಭಾರತದ ವೆಸ್ಟರ್ನ್ ತುದಿಯಿಂದ ಇಲ್ಲಿವರೆಗೆ, ಗುಜರಾತ್ನಿಂದ ಅರುಣಾಚಲ್ ಪ್ರದೇಶದವರೆಗೆ ಇರುವಂತಹ ರೇಖಾಂಶದ ನಡುವಿನ ಒಂದು ಡಿಸ್ಟೆನ್ಸ್ ಇಪ್ಪತ್ತೊಂಬತ್ತು ಡಿಗ್ರಿ. ಹಾಗಾದರೆ ಒಂದು ಡಿಗ್ರಿ is equal to ಎಷ್ಟು? ನಾಲ್ಕು ನಿಮಿಷ. ಇಲ್ಲಿ ಹೇಳ್ತಾ ಇರೋದು ಅವರೆಷ್ಟು? ಇಪ್ಪತ್ತೊಂಬತ್ತು ಡಿಗ್ರಿ ಅಂತ ಹೇಳ್ತಾ ಇರೋದ್ರಿಂದ ಸೊ ಎಷ್ಟು ಆಗತ್ತೆ? ಇಪ್ಪತ್ತೊಂಬತ್ತು ಡಿಗ್ರಿ is equal to ಒನ್ನೂರ ಹದಿನಾರು ನಿಮಿಷಗಳ ವ್ಯತ್ಯಾಸವನ್ನು ನಾವು ನೋಡ್ಬೋದು. ಇವೆರಡರ ನಡುವೆ ಟೋಟಲ್ ಆಗಿ ಒನ್ನೂರ ಹದಿನಾರು ನಿಮಿಷಗಳ ವ್ಯತ್ಯಾಸವನ್ನು ನೋಡ್ಬೋದು. ಓಕೆ, ಮುಂದೆ ನಿನ್ನೆ ನಿಮಗೆ ಹೇಳ್ತಾ ಹೋಗ್ತೀನಿ ಟೈಮ್ಗಳ ಕುರಿತಾಗಿ ಎಲ್ಲ ಹೇಳುವಾಗ ಇದೆಲ್ಲ ನಿಮಗೆ ಗೊತ್ತಾಗತ್ತೆ. ಒನ್ ಡಿಗ್ರಿ ಅಂದರೆ ಎಷ್ಟು, ಎಲ್ಲಿ ಬರುತ್ತೆ, ಹೆಂಗೆ ಬರುತ್ತೆ ಎಲ್ಲವನ್ನ ಹೇಳ್ಕೊಡ್ತೀನಿ. ಇವಾಗ ಸಿಂಪಲ್ ಇಷ್ಟಿಷ್ಟೇ ಸ್ವಲ್ಪ ಸ್ವಲ್ಪನೇ ಅರ್ಥ ಮಾಡಿಸ್ತಾ ಇದ್ದೀನಿ. ಅದಾದಮೇಲೆ ಟ್ರಾಪಿಕ್ ಆಫ್ ಕ್ಯಾನ್ಸರ್, ಕರ್ಕಾಟಕ ಸಂಕ್ರಾಂತಿ ವೃತ್ತ, ಮಕರ ಸಂಕ್ರಾಂತಿ ವೃತ್ತ, ಆರ್ಕಾಟಿಕ್ ಆಗಿರ್ಬೋದು, ಅವೆಲ್ಲ ಇಮ್ಯಾಜಿನರಿ ಲೈನ್ಸನ್ನು ಹೇಳ್ತಾ ಹೋಗ್ತೀನಿ. ಇವಾಗ ಸದ್ಯಕ್ಕೆ ಈ ಭಾರತದ ಅಕ್ಷಾಂಶ, ರೇಖಾಂಶ ಮತ್ತು ಎರಡೂ ರೇಖಾಂಶಗಳ ನಡುವೆ ಇರುವಂತಹ ಒಂದು ನಿಮಿಷದ ಅಂತರ ಈ ಇವಾಗ ಅರ್ಥ ಆಯಿತು ಅಂತ ಅಂದ್ಕೊಂಡು ಮುಂದಿನ ಓಕೆ ಇವತ್ತಿಗೆ ಇಷ್ಟು ಸಿಂಪಲ್ ಆಗಿ ಅರ್ಥ ಮಾಡಿಸಿದ್ದೀನಿ. ಮುಂದಿನ ಕ್ಲಾಸಸ್ಗಳಲ್ಲಿ ಕೂಡ ಮ್ಯಾಪ್ನ ಮೂಲಕನೇ ಆದಷ್ಟು ಸರಳವಾಗಿ ಎಕ್ಸ್ಪ್ಲೇನ್ ಮಾಡಲಿಕ್ಕೆ ನಾನು ಪ್ರಯತ್ನವನ್ನು ಪಡ್ತೀನಿ. ಸೊ ನಿಮಗೆ ಇದು ನನಗಂತೂ ನನ್ನ ಕಡೆಯಿಂದ ಆದಷ್ಟು ಪ್ರಯತ್ನ ಪಟ್ಟು ಇದನ್ನು ಎಕ್ಸ್ಪ್ಲೇನ್ ಮಾಡಿದ್ದೀನಿ. ನಿಮಗೆ ಇಷ್ಟ ಆಗಿದೆ, ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಸೊ ಇದೇ ರೀತಿಯಾಗಿ ವಿಡಿಯೋಗಳು ಇಷ್ಟ ಆದರೆ ದಯವಿಟ್ಟು ಲೈಕ್, ಶೇರ್, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಸೊ ಇದು ನಮ್ಮ ನನ್ನ ಟೆಲಿಗ್ರಾಮ್ ಚಾನಲ್ ಲಿಂಕ್ ಆಗಿದೆ. ಸೊ ಇದನ್ನು ನೀವು ಕ್ಯೂ ಆರ್ ಕೋಡನ್ನು ಬಳಸ್ಕೊಂಡು ಜಾಯಿನ್ ಆದರೆ ಬ ಡೈಲಿ ಕ್ವಿಝಸ್ಗಳನ್ನು ಅಟೆಂಡ್ ಮಾಡ್ಬೋದು. ಅದೇ ರೀತಿಯಾಗಿ ಇದು ನಮ್ಮ ಇನ್ಸ್ಟಾಗ್ರಾಮ್ ಚಾನಲ್ ಲಿಂಕ್ ಆಗಿದೆ. ಸೊ ಅದರಲ್ಲಿಯೂ ಕೂಡ ನೀವು ಕ್ಯೂ ಆರ್ ಕೋಡನ್ನು ಬಳಸ್ಕೊಂಡು ಜಾಯಿನ್ ಆಗ್ಬೋದು. ಓಕೆ, ಸೊ ಹಾಗಾದರೆ ಮತ್ತೆ ಜಿಯೋಗ್ರಫಿ ಕ್ಲಾಸ್ ಅರ್ಥ ಆಗಿದೆ ಅಂತ ಇದ್ದರೆ ನೀವು ಕಮೆಂಟ್ ಮಾಡೋ ಮೂಲಕ ಹೇಳಿ. ನಾನು ಇನ್ನೂ ಹೆಚ್ಚಿನ ಮಾಹಿತಿಗಳನ್ನು ನದಿಗಳು ಆಗಿರ್ಬೋದು ಅಥವಾ ಅಕ್ಷಾಂಶ ರೇಖಾಂಶಗಳು ಆಗಿರ್ಬೋದು, ಈ ಐದು ಕಲ್ ಕಾಲ್ಪನಿಕ ರೇಖೆಗಳು ಆಗಿರ್ಬೋದು, ಇಂಟರ್ನ್ಯಾಷನಲ್ ಡೇಟ್ ಲೈನ್, ಭಾರತದ ಅಕ್ಕಪಕ್ಕದ ದೇಶಗಳು, ಕರಾವಳಿ ಪ್ರದೇಶಗಳು ಏನೇನು ಹೆಸರಿಸಲಾಗಿದೆ ಅಂತ ಮುಂದಿನ ಕ್ಲಾಸ್ನಲ್ಲಿ ಡಿಸ್ಕಸ್ ಮಾಡೋಣ. ಓಕೆ, ನೀವು ಕಮೆಂಟ್ ಮಾಡೋದ್ರ ಮೇಲೇ ಮುಂದಿನ ಕ್ಲಾಸ್ ನಡೆಸಲಾಗತ್ತೆ. ಓಕೆ, ಇನ್ನೊಂದು thank you so much ನಿಮ್ಮ ಎಲ್ಲ ಒಂದು ಸಪೋರ್ಟ್ಗೋಸ್ಕರ. ನಿಮ್ಮ ಸಪೋರ್ಟ್ ಸಿಗ್ತಾ ಇದೆ, ಹಾಗೆ ನನ್ನ ಕಡೆಯಿಂದನೂ ಹೆಚ್ಚಿನ ಒಂದು ಮಾಹಿತಿಯನ್ನು ಪ್ರೊವೈಡ್ ಮಾಡಲಿಕ್ಕೆ ಪ್ರಯತ್ನವನ್ನು ಪಡ್ತೀನಿ. ಹಾಗಾದರೆ ಮುಂದಿನ ಕ್ಲಾಸಲ್ಲಿ ಮೀಟ್ ಆಗೋಣ. ಎಲ್ಲರಿಗೂ ಧನ್ಯವಾದಗಳು. Thank you so much.